ನಮಗೂ ಕೂಡ ಎಲ್ಲ ಕಾನ್ಸ್ಟಿಟ್ಯೂನ್ಸಿಲಿ ಒತ್ತಡ ಇದೆ. ಬೇರೆ ಕಡೆ ಎಲ್ಲ ರಸ್ತೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದೀವಿ ನಾವು. ಕುರ್ಚಿ, ರಾಯಬಾಗ್, ನಿಪ್ಪಾಣಿ ಹೆಚ್ಚು ರಸ್ತೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಆದರೆ ಇಲ್ಲಿ ಅದ್ರ ಬದಲಾಗಿ ಬೇರೆ ಬೇರೆ ಸಮುದಾಯ ಭವನಗಳು, ದೇವಸ್ಥಾನ, ಜೀರ್ಣೋದ್ಧಾರ, ಕಬರಸ್ಥಾನಗಳು, ರುದ್ರಭೂಮಿ, ಸೊ ಇವಕ್ಕೆ ಅಂಬೇಡ್ಕರ್ ಭವನ್, ವಾಲ್ಮೀಕಿ ಭವನ್, ಈ ವಿವಿಧ ಸಮುದಾಯಗಳಿಗೆ ಬಹುದಿನಗಳ ಬೇಡಿಕೆಯ ಸೊ ಬೇಡಿಕೆ ಅವ್ರು ಮಾಡ್ತಾನೆ ಇದ್ರು. ಒಂದೆಲ್ಲ ಒಂದು ಪಟ್ಟಿ ಮಾಡಿ ಯಾವ್ದು ಅವಶ್ಯಕತೆ ಫಸ್ಟ್, ಇದು ಮೊದಲೇ ಹಂತ. ಇನ್ನು ಮತ್ತೆ ಯಾರಿಗೆ ಅವಶ್ಯಕತೆ ಇದ್ದವ್ರಿಗೆ ಎರಡನೇ ಹಂತದಲ್ಲಿ ಮಾಡ್ತೀವಿ. ಈಗ ಸುಮಾರೊಂದು ಇಪ್ಪತ್ತೈದು ಕೋಟಿವರೆಗೆ ಹೆಚ್ಚು ಕಮ್ಮಿ ಒಂದು ಅಂದಾಜು ವಿವಿಧ ಸಮುದಾಯಗಳಿಗೆ ಅವ್ರ ಬಹುದಿನಗಳ ಸುಮಾರು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಕೆಲವು ನಲವತ್ತು ವರ್ಷ ಬೇಡಿಕೆಗಳನ್ನ ಪದೇ ಪದೇ ವ್ಯಕ್ತ ಮಾಡ್ತಾಯಿದ್ರೆ ಇವತ್ತನ್ನ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಕೊಡುವಂಥ ಪ್ರಯತ್ನ ಮಾಡಿದ್ವಿ. ವಿವಿಧ ಇಲಾಖೆಗಳಿಂದ, ಬೇರೆ ಬೇರೆ ಇಲಾಖೆಯಿಂದ ಅನುದಾನವನ್ನು ಬಿಡುಗಡೆ ಮಾಡಿದ್ವಿ.
ಎಷ್ಟು ಅನುದಾನ ಎಷ್ಟು ಅನುದಾನ ಕೊಟ್ಟಿರಿ ಸರ್
ಅದೇ ಸುಮಾರು ಇಪ್ಪತ್ತೈದು ಕೋಟಿವರೆಗೆ ಅಂದಾಜು ಆಗುತ್ತೆ.
ಹುಕ್ಕೇರಿ ತಾಲೂಕು, ಹುಕ್ಕೇರಿ ಮತಕ್ಷೇತ್ರಕ್ಕೆ ಅಥವಾ ಸರ್?
ಹುಕ್ಕೇರಿ ಹಾಂ ಕಾನ್ಸ್ಟಿಟ್ಯೂನ್ಸಿಗೆ ಮಾತ್ರ ಸೀಮಿತವಾಗಿ, ಯಾಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈಗಲೇ ಹೆಚ್ಚು ಕಮ್ಮಿ ನಾವು ಹೆಚ್ಚು ಕಮ್ಮಿ ಪೂರೈಸಿದ್ದೇವೆ. ಸೊ ಮುಂದೂ ಕೂಡ ಯಾರು ಇನ್ನೂ ಸುಮಾರು ಬೇಡಿಕೆ ಇದೆ, ಇಷ್ಟರಿಂದ ಏನೋ ಸಮಸ್ಯೆ ಪರಿಹಾರ ಆಗೋಲ್ಲ. ಇನ್ನೂ ಯಾವ ಸಮುದಾಯಗಳ ಬೇಡಿಕೆ ಇದ್ದರೆ, ಉಳಿದಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದನ್ನು ಮಾಡುವಂಥ ಮಾಡ್ತೀವಿ. ಇನ್ನು ಪ್ರಿಯಾರಿಟಿ ಮುಂದಿನ ಈ ವರ್ಷದಿಂದ ರಸ್ತೆಗೆ ನಾವು ಹೆಚ್ಚು ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಗೆ ಪ್ರಿಯಾರಿಟಿ ಕೊಡ್ತೀವಿ, ರಸ್ತೆ ಮತ್ತು ಬ್ರಿಡ್ಜ್. ಈ ಸಾರಿ ಹೆಚ್ಚಿನ ಅನುದಾನವನ್ನು ಒದಗಿಸ್ತೀವಿ.
ಸರ್, ಇದೇನು ಸರ್ ಕೆ ಬಿ ಚುನಾವಣೆ ಇಫೆಕ್ಟಾ ಏನು
ಹಂಗೂ ತಿಳಿಬೋದು ಅಥವಾ ಬಹುದಿನ ಬೇಡಿಕೆ ಅಂತ ಎರಡು ಹೆಂಗೆ ಬೇಕಾದ ಹಂಗೆ ಯಾವ್ದು ಬೇಕಾದ್ರೆ ತಿಳ್ಕೊಬೋದು ರೀ. ಬಹುದಿನ ಬೇಡಿಕೆ ಅಂತ ಇದ್ದದ್ದು ನಿಜ. ಅದರಲ್ಲಿ ಈಗ ಹೇಳಿದ್ರಲ್ಲ, ಕೇಳಿದ್ವಿ ಎಷ್ಟು ವರ್ಷ ಅಂದ್ರೆ ಒಬ್ಬರು ಮೂವತ್ತು ವರ್ಷದಿಂದ ನಮಗೆ ಅರ್ಜಿ ಕೊಡ್ತಾ ಇದ್ದೀವಿ, ಕೆಲವರು ಇಪ್ಪತ್ತು ವರ್ಷದಿಂದ ಕೇಳ್ತಾ ಅಂತ ಹೇಳಿದ್ರು. ಅವ್ರು ಭಾಳ ಖುಷಿ ಪಟ್ಟಿದ್ದಾರೆ, ಅದೇ ನಮಗೆ ಭಾಳ ಸಂತೋಷ. ಯಾಕಂದ್ರೆ ಭಾಳ ದಿನಗಳಿಂದ ಅವ್ರನ್ನ ಯಾರು ಕೂಡ ಗಮನ ಹರಿಸಿರಲಿಲ್ಲ, ನಾವು ಗಮನ ಹರಿಸುವಂಥ ಪ್ರಯತ್ನ ಮಾಡಿದ್ವಿ.
ಸರ್? ಏನಾದರೂ ಸಮಾವೇಶ ಏನಾದರೂ ಮಾಡ್ತೀರಾ ಸರ್ ನಾಳೆ ನಾಡಿದ್ದು ಎರಡು ದಿನ ಟೈಮ್ ಇದೆ ಸರ್.
ಇಲ್ಲ ಇಲ್ಲ ಇಲ್ಲ, ಈ ಸಮಾವೇಶ ಮಾಡುವಂಥ ಚುನಾವಣೆ ಅಲ್ಲ ಇದು. ಇದು ಮನೆ ಮನೆಗೆ ಹೋಗಿ ಮತ್ತೆ ಅವ್ರಿಗೆ ಭೇಟಿ ಆಗುವಂಥ ಕಾರ್ಯಕ್ರಮ. ಈಗ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಿದ್ದಾರೆ.
ಸರ್, ಈಗಾಗಲೇ ಒಂದು ಹತ್ತು ಪ್ರಶ್ನೆಗಳನ್ನು ಈಗಾಗಲೇ ಫೇಸ್ಬುಕ್ದಲ್ಲಿ, ವಾಟ್ಸಪ್ದಲ್ಲಿ ನಿಮ್ಮ ಇವರು ಬಿಟ್ಟಿದ್ದಾರೆ ಸರ್. ರಮೇಶ್ ಕತ್ತಿ ಅವರು ಹತ್ತು ಹತ್ತು ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಂತ ಹೇಳಿ ಸರ್.
ಯಾವಾಗ ಯಾರು ಕೊಡ್ಬೇಕು, ಎದಕ್ಕೆ ಕೊಡ್ಬೇಕ್ರಿ,
ಇದು ಫ್ಯಾಕ್ಟ್ರಿದು ಐತೆ, ಫ್ಯಾಕ್ಟ್ರಿ ಲೆಕ್ಕ ಐತೆ ಸರ್. ಬಾಗಿ ಬೆಲ್ಲದ ಬಗ್ಗೆ ಹೊಡೆಯೋದು ವೇತನ ಸರ್, ಏಳನೇ ವೇತನ ಆಯೋಗದ ಪ್ರಕಾರ ವೇತನ ಕೊಡ್ತಾ ಇಲ್ಲ ಅಂತ ಹೇಳಿ ಆರೋಪಗಳನ್ನು ಮಾಡ್ತಿರುವಂಥ ಸರ್.
ಯಾರು ಕೊಡ್ಬೇಕ್ರಿ?
ಅವ್ರು ಕೊಡ್ಬೇಕಂತ ಹೇಳಿ ಸರ್ ನೀವು ಲೆಟರ್ಗಳು ಬಂದವು ಸರ್ ನಿಮ್ಮ ಹೆಸರು.
ನಮ್ಮ ಹೆಸರು ನಾವೇನು ಬರ್ದಪ್ಪ, ಯಾರೋ ಬರ್ದಿರ್ಬೇಕು ಪಬ್ಲಿಕ್, ನಾವು ಯಾವ್ದು ಬರ್ದಿಲ್ಲ. ಯಾರೋ ಪಬ್ಲಿಕ್ ಕೇಳಿರ್ಬೋದು, ಅದನ್ನು ನಾವು ಕೇಳಿಲ್ಲ, ನಾವು ಅದನ್ನು ಉತ್ತರನೂ ಕೂಡ ಬಯಸಿಲ್ಲ. ಯಾರು ಬರ್ದಿದ್ದ ಅವ್ರಿಗೆ ಉತ್ತರ ಕೊಡ್ಬೇಕಷ್ಟೇ ಅವರು. ಓಕೆ, ಕೆಲವು ಮಂದಿ ಬಂದಿದ್ದಾರೆ ಈಗ ಈಗ ತಾನೇ. ಕೆಲವರು ಗ್ರಾಮ ಪಂಚಾಯತ್ ಸದಸ್ಯರು, ಬೇರೆ ಬೇರೆ ಮುಖಂಡರು ಕೂಡ ಇವತ್ತು ಬಿ ಜೆ ಪಿಯಿಂದ ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ, ಸ್ವಾಗತ ಮಾಡಿದ್ವಿ.
Sir, P K P S ಕೂಡ ತಮ್ಮ ತೆಕ್ಕೆಗೆ ಬಂತಂತ sir.
ಯಾವುದು ಪಿ ಕೆ ಪಿ ಎಸ್ ಕೂಡ ನಮ್ಮಲ್ಲಿ ಬಂದಿದ್ದಾರೆ. Okay, thank you.
Right.
Thank you.